ನಾಗರಾಜ್ ಅವರ ಆರೋಪಗಳು ಸತ್ಯಕ್ಕೆ ದೂರವಾದವು. ಅವರ ಮಗಳು ಕೂಡ ಇದೇ ಶಾಲೆಯಲ್ಲಿ ಶುಲ್ಕವಿಲ್ಲದೆ ವ್ಯಾಸಂಗ ಮಾಡಿದ್ದಾಳೆ ಎಂದು ಬೋವಿ ಸಂಘದ ಉಪಾಧ್ಯಕ್ಷ ಎಂ ವೆಂಕಟೇಶ್ ಹೇಳಿದ್ದಾರೆ. ಕಾಲೇಜು ವಿರುದ್ಧ ನಾಗರಾಜ್ ಅವರ ಆರೋಪಗಳು ಸುಳ್ಳು. ಶಿಕ್ಷಣ ಸಂಸ್ಥೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆ. ಸತ್ಯವಿರೋಧಿಯಾದ ಆರೋಪಗಳಿಂದ ಸಮುದಾಯದ ನಾಮಧೇಯ ಕೆಡಿಸಲಾಗುವುದು. ಅವರು ನೀಡಿದ ಮಾಹಿತಿ ಅಪೂರ್ಣ ಎಂದು ವೆಂಕಟೇಶ್ ಖಂಡನೆ ವ್ಯಕ್ತಪಡಿಸಿದರು. Bureau report, Rashtra Dhwani news Kannada, Pushpa S V, Malur.
Venkatesh ವೆಂಕಟೇಶ್
ಇರಿ ಸರ್, ಇರಿ ಸರ್, ಇರಿ ಸರ್. ವೆಂಕಟೇಶ್ ಕುಮಾರ್ ಅಂತ ಇದು ಇದನ್ನ ವೆಂಕಟೇಶ್, ಆತ ವೆಂಕಟೇಶ್ ಕುಮಾರ್ ಅಂತ ಆತ್ನು ಆತ್ನಾಗಿ ಮಾಡಿಲ್ಲ ಅದನ್ನ.
ಆತ ಮಾಡಿದ್ರು.
ಆತನಿಗೆ ಯಾರೋ ಹೇಳ್ಕೊಟ್ಟು ಆ ಕೆಲಸ ಮಾಡಿಸಿದಾರೆ, ನಮ್ಗೆ ಗೊತ್ತಾಗಿದೆ.
ಯಾರು
ಇಲ್ಲಿ ಸಮಾಜದಲ್ಲಿ ಬಂದು ದುಡಿಯಕ್ ಯೋಗ್ಯತೆ ಇಲ್ದಿರ ಇವತ್ತು ಹ್ಮ್
ನಮ್ಗೆ ನೋಡಿ, ಅವೆಲ್ಲ ಹೆಸರು ಬೇಡ
ಸರ್ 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 ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಕೇಳಲಿ ಕೇಳಲಿ ಸರ್.
ನೇರ ನೇರ ನೇರವಾಗಿ ಮಾಡಿ.
ಈಗ ಇವತ್ತು ವೆಂಕಟೇಶ್ ಕುಮಾರ್ ಮತ್ತೆ ಇನ್ನೊಬ್ಬ ಮಹೇಶ್, ಇನ್ನೊಬ್ಬ ಸಂತೋಷ್ ಬಂದು ಅಲ್ಲಿ ಕೂತ್ಕೋಬೇಕಾದ್ರೆ ಅದ್ರ ಹಿಂದೆ ಇರ್ತಕ್ಕಂಥ ವ್ಯಕ್ತಿ ಲೋಕೇಶ್.
ಅದನ್ನ ಹೇಳಿ, ಲೋಕೇಶ ಮಾಡಿಸ್ತಾ ಇದ್ದಾರೆ, ಲೋಕೇಶ ಮಾಡಿಸ್ತಾ ಇದ್ದಾರೆ.
ನೇರವಾಗಿ ಹೇಳ್ತೀನಿ ನಾನು, ಲೋಕೇಶ್ ಇರಿ ಇರಿ ಒಂದ್ ನಿಮಿಷ, ನಾನೇ ಕ್ಲಾರಿಟಿ ಕೊಡ್ತೀನಿ, ದಯವಿಟ್ಟು ನೀವು ನೀವು ಮಾತಾಡಿಲ್ಲ, ನಾನು ಮಾತಾಡ್ತೀನಿ.
ಅದೇ ಹೇಳಿ, ಡೈರೆಕ್ಟ್ ಆಗಿ ಹೇಳಿ
ಲೋಕೇಶ್ ಅವರು ಇರೇ, ಲೋಕೇಶ್ ಅವರು ನಮ್ಮ ಸಮಾಜದಿಂದ ಅನುಕೂಲ ಪಡೆದಿದ್ದಾರೆ ಮೊದಲು. ಅವ್ರೇನು ಸಮಾಜಕ್ಕೇನು ಮಾಡಿಲ್ಲ, ಸಮಾಜದಿಂದ ಅವರು ರಾಜಕೀಯವಾಗಿ ಸಮಾಜನ ಬಳಸ್ಕೊಂಡಿದ್ದಾರೆ, ರಾಜಕೀಯವಾಗಿ ಬೆಳೆದಿದ್ದಾರೆ, ಆಯ್ತಾ? ತಿರ್ಗಿ ಎಲ್ಲಿ ತಿಂದಿದ್ದೀವೋ ಎಲ್ಲಿ ಬೆಳೆದಿದ್ದೀವೋ ಅಲ್ಲೇ ಕಾಲುಗಳು ಬದಿತಾ ಇದ್ದಾರೆ.
ಹೇಳಿ ಅದು
ಒದಿಯಂತ ಕೆಲಸ ಮಾಡೋ ಬದಲು ಇಲ್ಲಿ ಬಂದು ಏನ್ ತಪ್ಪಿದೆ ಅನ್ನೋದನ್ನ ಕೇಳೋದಕ್ಕೆ ನಿಮ್ಗೆ ಅಧಿಕಾರ ಇರ್ಲಿಲ್ವಾ?
ಸರ್, ಅಲ್ಲಿ ಪ್ಲೇಸ್.
ಏ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಒಂದು ಎರಡನೇದು, ಯಾರೋ ವೆಂಕಟೇಶ್ ಕುಮಾರ್ ಅಂತೆ, ಯಾರೋ ಸಂತೋಷ್ ಅಂತೆ, ಇನ್ನೊಬ್ಬ ಯಾರೋ ಒಬ್ಬನು ಮಹೇಶ್ ಅಂತೆ ನೀನ್ ಕುಳಿಸ್ಬಿಟ್ಟು ಪತ್ರಿಕಾಗೋಷ್ಠಿ ಮಾಡೋ ಬದಲು ನಿನ್ ನೀನ್ ಬಾರಪ್ಪ, ನೀನು ನಿನ್ ಸಮಾಜ ಅದು, ನೇರವಾಗಿ ಬಾ, ನೀನ್ ಕೂತ್ಕೋ.
ನೇರವಾಗಿ ಬಾ, ಅದನ್ನ ಹೇಳಿ, ಅದನ್ನ ಹೇಳಿ.
ಪ್ರತಿ ತಿಂಗಳಲ್ಲಿ ಸರ್ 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 ಅಲ್ಲಿಗೆ ಬರ್ತೀನಿ ಸರ್, ಸರ್ ಸರ್ ಅಲ್ಲಿಗೆ ಬರ್ತೀವಿ.
ಅವಲ್ಲಿಂದ ನೀವು ಅವನೊಬ್ಬ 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 ಯಾಕೆ ಅದು?
ಈಗ ಬರ್ದೆ ಬರ್ದಲೇ ಹೋದ್ರೆ ತಪ್ಪು ಅಂತ ನೀವು ಹೇಳ್ಬೋದು, ನಾನು ಅಲ್ಲಿಗೆ ಬರ್ತೀನಿ.
ಹಾ, ನೀವು ಅಲ್ಲಿ ಬರೋ ತನಕ ಟೈಮ್ ಇರಲ್ಲಪ್ಪ, ಫಸ್ಟ್ ಡೈರೆಕ್ಟ್ ಆಗಿ ಹೇಳಿ.
ನಾನು ಯಾಕಂದ್ರೆ ಇರಿ ಇರಿ. ಆಮೇಲೆ ಈಗ ಆಯಪ್ಪ ಬರ್ಲಿ, ನಮ್ಮ ಕಡೆಯಿಂದ ಸಹಕಾರ ಪಡ್ತೀನಿ ಕೇಳಲಿ, ಹೊಡ್ಕೊಂಡು ನಮ್ಮ ಇವ್ರ ಚಿಕ್ಕಪ್ಪ, ನಮ್ಮ ಅಣ್ಣ, ನನ್ನ ತಮ್ಮ ಇದು ಅಂತ ಸಮಾಜದಲ್ಲೆಲ್ಲ ಬಳಸ್ಕೊಳ್ಳೋಕೆ ಮಾತ್ರ ನೀನು ಗಂಡಸು, ನೀನು ಗಳಿಸ್ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಎತ್ತರಕ್ಕೆ ಬೆಳೆದ ಮೇಲೆ ನಮ್ಮ ಒದಿಯಂತ ಕೆಲಸ ಮಾಡ್ತಾ ಮಾಡೋದು. ತಮಗೆ ಆ ಯೋಗ್ಯತೆ ಆ ಅರ್ಹತೆ ಇಲ್ಲ ಅಂದ್ರೆ ಸುಮ್ಮನೆ ಇದ್ಬಿಡಿ. ಯಾರೋ ಬೆಳೆಸ್ತಾ ಇದಾರೆ, ಯಾರೋ ಬೆಳೆಸ್ತಾ ಇದಾರೆ, ಇಲ್ಲ ಬಂದು ಬೆಳೆಸು.
ಸ್ಥಳ ಉಪಯೋಗ ಆಗಬೇಕು, ಜನಾಂಗಕ್ಕೆ ಉಪಯೋಗ ಆಗಬೇಕು ಅಂತ ಒಂದು ಕಾಲೇಜ್ ಮಾಡಿರೋದು. ಕಾಲೇಜು ಮಾಡಿದಾಗಿನಿಂದ ಇದುವರೆಗೂ ಕೂಡ ಪ್ರಾರಂಭದಿಂದ ತೊಂದರೆ ಕೊಡ್ತಾನೇ ಇದ್ದಾರೆ. ಅದಕ್ಕೆ ನಮ್ಮ ಸುಬ್ರಹ್ಮಣ್ಯವ್ರನ್ನು ಕೂಡ ಬಳಸ್ಕೊಂಡಿದ್ರು.
ಸುಬ್ರಹ್ಮಣ್ಯ ಅವ್ರನ್ನ ಬಳಸ್ಕೊಂಡಿದ್ರು. ಸುಬ್ರಹ್ಮಣ್ಯ ಅವರಿಗೆ ಮನವರಿಕೆ ಆಯಿತು. ಮನವರಿಕೆ ಆದಮೇಲೆ ನಾವು ಎಲ್ಲ ಜನಾಂಗದ ಜೊತೆ ನಾವು ಕೂಡ ಹೋಗೋಣ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಸುಬ್ರಹ್ಮಣ್ಯ ಅವರು ನನಗೂ ಕೂಡ ಹೇಳಿದರು. ಆದರೂ ಕೂಡ ನಾವಿಲ್ಲಿ ಮಾಲೂರಿನಲ್ಲಿ ಏನೋ ವ್ಯವಸ್ಥಿತವಾಗಿ ಕಾಲೇಜೆಲ್ಲ ನಡೆಸ್ಕೊಂಡು ನಾವು ಹೋಗ್ತಾ ಇದ್ವಿ. ಪ್ರತಿದಿನ ಕೋಲಾರ್ಗೆ ಹೋಗೋದು ಡಿ ಡಿ ಆಫೀಸ್ಗೆ, ಫಸ್ಟ್ ಅವ್ರ ಪರ್ಮಿಷನ್ ಕ್ಯಾನ್ಸಲ್ ಮಾಡಿ. ಬೆಂಗಳೂರಿಗೆ ಹೋಗೋದು ಡೈರೆಕ್ಟರ್ ಆಫೀಸ್ಗೆ, ಫಸ್ಟ್ ಅವ್ರ ಪರ್ಮಿಷನ್ ಕ್ಯಾನ್ಸಲ್ ಮಾಡಿ. ಬರೀ ತೊಂದರೆ ಕೊಟ್ಟಿದ್ದು ಒಂದೇ ವಿನಃ ನಮ್ಮ ಜನಾಂಗಕ್ಕೆ ಉಪಯೋಗ ಆಗಂಥ ಕೆಲಸ ಇದುವರೆಗೂ ಮಾಡಿಲ್ಲ, ಯಾರಿಗೂ ಅನುಕೂಲ ಆಗಲೇ ಇಲ್ಲ ಅಂಥ ತೊಂದರೆಯನ್ನು ಮಾಡಿದ್ದಾನೆ. ಅಷ್ಟು ಸಾಲದೆ ಹದಿಮೂರನೇ ತಾರೀಕು ಎಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲೂ ಕೂಡ ಮಾಹಿತಿ ಏನೋ ಆದೇಶ ರದ್ದಾಗಿದೆ ಅಂತ. ರದ್ದಾಗಿಲ್ಲ, ಆದೇಶನ ಹಿಂಪಡೆದಿರೋದಷ್ಟೇ ಇಲಾಖೆ. ಅದು ಇಲಾಖೆ ಮತ್ತು ಸೊಸೈಟಿಯ ಮಧ್ಯೆ ಇರ್ತಕ್ಕಂಥ ಟೆಕ್ನಿಕಲ್ ಪ್ರಾಬ್ಲಮ್. ಈಗ ಮಾಲೂರು ತಾಲೂಕಿನಲ್ಲಿ ನಿಮಗೆ ಗೊತ್ತಿದ್ದಾಗೆ ಎಷ್ಟು ಖಾಸಗಿ ಕಾಲೇಜುಗಳು ನಡೀತವೆ, ಎಷ್ಟು ಖಾಸಗಿ ಶಾಲೆಗಳು ನಡೀತಾ ಇದೆ. ಯಾವ ಶಾಲೆ ಯಾವ ಕಾಲೇಜಾದರೂ ಲಾಭ ಮಾಡಬೇಕು, ದುಡ್ಡು ಮಾಡಬೇಕಂತ ಯಾರೂ ಮಾಡಿಲ್ಲ. ಏನೋ ಸಮಾಜಕ್ಕೆ ಒಳ್ಳೇದು ಮಾಡಬೇಕು, ಒಂದು ಸಮಾಜ ಸೇವೆ ಮಾಡಬೇಕಂತ ಎಲ್ಲ ಕಾಲೇಜುಗಳು ಮಾಡಿರೋದು. ಎಂಟು ಕೋಟಿ ಆಗಿದೆ ಎಂಟು ವರ್ಷದಿಂದ. ಅದರಿಂದ ಮನೇಲಿ ಕಟ್ಕೊಂಡವ್ರೆ, ಅದರಿಂದ ಅವ್ರ ಹೆಂಡತಿಗಳಿಗೆಲ್ಲ ಒಡವೆ ಹಾಕಿದ್ರು. ಇಂಥ ಆರೋಪಗಳೆಲ್ಲನೂ ಕೂಡ ನಿಮ್ಮ ಮುಂದೆನೇ ಮಾಡಿದ್ರು ಕೂಡ ನೀವು ಕೂಡ ಅದನ್ನು ಪ್ರಶ್ನಿಸಿರಲಿಲ್ಲ. ನಿಜ ಹೇಳ್ತೀನಿ, ಒಂದು ಮಾತು ಪದೇ ಪದೇ ಹೇಳಿದ್ದಾನೆ, ಯಾರು ಜನಾಂಗಕ್ಕೆ ಮೋಸ ಮಾಡಿದ್ದಾರೆ ಅವರು ಹಾಳಾಗಲಿ ನಾಶ ಆಗಲಿ ಅಂತ. ನಾನೊಂದು ಮಾತು ಹೇಳ್ತಾ ಇದ್ದೀನಿ ಇವತ್ತು ಕೇಳಿ, ಜನಾಂಗಕ್ಕೆ ಇವತ್ತು ಮೋಸ ಮಾಡಿರೋದು ನಿಜವಾಗ್ಲೂ ಕೂಡ ಅವರು. ಇನ್ನೂರು ಜನಕ್ಕೆ ಮೇಲ್ಪಟ್ಟು ಮಕ್ಕಳು ನಮ್ಮ ಜನಾಂಗದವರಲ್ಲಿ ಓದ್ಕೊಂಡು ಹೋಗಿದ್ದಾರೆ. ದುಡ್ಡು ಕೊಟ್ಟೋರು ಯಾರೋ, ಕೊಡದೇ ಇರೋರು ಯಾರೋ, ಏನೋ ಬೇಕಾದಷ್ಟು ಜನ ಮಕ್ಕಳು ಇವತ್ತಲ್ಲಿ ಓದ್ಕೊಂಡು ಹೋಗಿದ್ದಾರೆ. ಆ ಜಾಗಕ್ಕೊಂದು ಬೆಲೆ ಬಂದಿದೆ, ಜನಾಂಗಕ್ಕೊಂದು ಬೆಲೆ ಬಂದಿದೆ. ಈ ಹೆಸರನ್ನು ಹಾಳು ಮಾಡುವಂಥ ಪ್ರಯತ್ನ ಯಾರು ಮಾಡ್ತಾರೆ, ನಿಜವಾಗ್ಲೂ ಕೂಡ ಅವರು ಹಾಳಾಗ್ತಾರೆ, ಅವ್ರ ಮನೆಗಳು ಕೂಡ ಹಾಳಾಗ್ತವೆ ಅನ್ನೋಂಥ ಮಾತು ಕೂಡ ನಾನು ಇಲ್ಲಿ ಹೇಳ್ತಾ ಇದ್ದೀನಿ.
ನಾನು ಲೋಕೇಶ್ ಅಂತ ಕೋಲಾರ ಜಿಲ್ಲಾ ಬಹು ವಿದ್ಯಾರ್ಥಿ ವಿದ್ಯಾರ್ಥಿ ಟ್ರಸ್ಟ್ನ ಕಾರ್ಯಾಧ್ಯಕ್ಷರಾಗಿ ನನ್ನ ನೇಮಕ ಮಾಡಿ ಸಮಾಜ ಸೇವೆ ಮಾಡ್ಕೊಂಡು ಅವಕಾಶ ಮಾಡಿಕೊಟ್ಟ ಟ್ರಸ್ಟ್ನಲ್ಲಿ, ಈ ಟ್ರಸ್ಟ್ನಲ್ಲಿ ನಾನು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಟ್ರಸ್ಟ್ ಒಟ್ಟಿಗೆ ನಾನು ಕೆಲಸ ಮಾಡ್ತಾಯಿದ್ದೀನಿ. ಸಮಾಜಕ್ಕಾಗಿ ಇವ್ರ ಜೀವನಗಳನ್ನ ತ್ಯಾಗ ಮಾಡಿದಕ್ಕಂಥ ಇಲ್ಲಿರ್ತಕ್ಕಂಥವ್ರು ಮುಖಂಡರು ಮುನಿಯಪ್ಪನವ್ರು ಇರ್ಬೋದು, ಸ್ವಾಮಿ ಇರ್ಬೋದು, ವೆಂಕಟೇಶು, ನಮ್ಮ ಸೀನಣ್ಣವರು, ಹನುಮಪ್ಪನವರು, ಅವ್ರ ಜೀವನ ತ್ಯಾಗ ಮಾಡಿ ಆ ಜಾಗನ ಸುಮಾರು ಮೂವತ್ತು ವರ್ಷಗಳಿಂದ ಅದನ್ನು ಹೋರಾಟ ಮಾಡಿ ಉಳಿಸ್ಕೊಂಡು ಒಂದು ವ್ಯವಸ್ಥಿತವಾಗಿ ಚೆನ್ನಾಗಿ ತಂದಿಕ್ಕಿದ್ದಾರೆ. ಅಲ್ಲಿ ಮಾಡ್ತಾ ಇರೋದನ್ನು ನೋಡಿ ಅವ್ರಿಗೆ ಸಹಿಸೋಕ್ಕಾಗ್ದಿರೋ ಆ ಜಾಗ ಬೇಕು, ನನಗೆ ಕಮರ್ಷಿಯಲ್ ಜಾಗ ಬೇಕು, ನನಗೊಂದು ಆ ಜಾಗ ಬಿಟ್ಕೊಡಿ ಅಂತ ಕೇಳಿದಾಗ ವೈಯಕ್ತಿಕ ನಿಮ್ಗೆ ಬಿಟ್ಕೊಳಕ್ಕಾಗೋದಿಲ್ಲ, ನಾವು ಸಾಮಾಜಿಕ ಆಗಿರ್ತಕ್ಕಂಥ ಜಾಗ ಸಮಾಜಕ್ಕೆ ಬಳಕೆ ಆಗ್ಬೇಕು, ಜನಾಂಗಕ್ಕೆ ಬಳಕೆ ಆಗ್ಬೇಕಿದು, ನಿಮ್ಗೆ ಆ ಕೊಡೋಕ್ಕೆ ಬರಲ್ಲ ಅಂತ ಮೇಲೆ ಇವೆಲ್ಲ ವ್ಯವಸ್ಥೆಗಳು ಸೃಷ್ಟಿಯಾಗಿರ್ತಕ್ಕಂಥ ಸಮಾಜ ನೋಡ್ಬೇಕು. ಇದನ್ನು ಇಡೀ ತಾಲೂಕು ಜನಾಂಗ ಗಮನಿಸ್ಬೇಕು, ಏನು ಮಾಡ್ತಾ ಇದ್ದಾರೆ ಇವರು ಅಂತ.
ಈ ಸಮಾಜಕ್ಕೆ ದುಡಿಯೋರ ಮೇಲೆ ಇಲ್ದಿದ್ದ ಆಪಾದನೆ ಮಾಡಿದ್ರು. ನಾನು ಆ ವಿಡಿಯೋಗಳು ನೋಡಿದೆ. ಇವ್ರು ಯಾರು? ಸಮಾಜಕ್ಕೆ ಇವ್ರ ಕೊಡುಗೆ ಏನು? ಒಂದು ದಿನ ನಾನು ನೋಡಲಿಲ್ಲ ಅವ್ರನ್ನೆಲ್ಲೋ. ಇಪ್ಪತ್ತು ವರ್ಷಗಳಿಂದ ಗಮನಿಸ್ತಿದ್ದೀನಿ. ನನ್ನ ತಾಲೂಕು ಜನಾಂಗಕ್ಕೆ ಅವ್ರ ಪರಿಚಯ ಇಲ್ಲ, ಅವ್ರು ಯಾರಂತಾನೆ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ನಾನೊಬ್ಬ ಮುಖಂಡ ಅಂತ ಹೇಳ್ಕೊಳ್ತಾರೆ. ಯಾವ ಸೇವೆ ಮಾಡಿದಿರಪ್ಪ ನೀವು? ನೀವು ಈ ಸಮಾಜಕ್ಕೆ ಏನು ನಿಮ್ಮ ಕೊಡುಗೆ? ಏನು ಮಾಡಿದಿರ ನೀವು? ಏನು ಮಾಡಿದ್ರೆ ಹೇಳಿ? ಯಾವ ಬಡವರು ಸ್ಪಂದಿಸಿದಿರಾ? ಇದು ಯಾವ ವಿದ್ಯಾ ವಿದ್ಯಾರ್ಥಿಗಳು ಬಡ ವಿದ್ಯಾರ್ಥಿಗಳು ಸ್ಪಂದಿಸಿದ್ದೀರಾ? ಯಾವ ಕಷ್ಟ ಸ್ಪಂದಿಸಿದಿರಾ? ನೀವು ಯಾರು ಎಲ್ಲೋ ಕೂತ್ಕೊಂಡು ಹೇಳಿಕೆ ಹೇಳ್ಕೊಡ್ತೀರಾ? ಯಾರಪ್ಪ ನೀವೆಲ್ಲ? ಸಮಾಜಕ್ಕೆ ದುಡಿಯೋರ ಮೇಲೆ ಬಂದಿದ್ದು ಆಪಾದನೆ ಮಾಡಿ ಅವ್ರು ಬಂಗಾರ ತಗೊಂಡವ್ರೆ, ಬಿಲ್ಡಿಂಗ್ಗಳು ತಗೊಂಡವ್ರೆ, ಮದುವೆಗಳು ಮಾಡವ್ರೆ, ಹೈಯರ್ ಎಜುಕೇಷನ್ ಕೊಡಿಸ್ತವ್ರಾ? ಅಂಥ ಕರ್ಮ ನಮ್ಮ ಜನಾಂಗದ ಮುಖಂಡರಿಗೆ ಯಾರಿಗೂ ಬಂದಿಲ್ಲ. ಎಲ್ಲ ಅನುಕೂಲ ಇರ್ತಕ್ಕಂಥವ್ರೆ. ಇನ್ನು ಅವರ ಜೀವನನ ಅಲ್ಲಿ ಸರ್ವಸ್ವ ತ್ಯಾಗ ಮಾಡಿ ಆ ಸಮುದಾಯ ಭವನಗಳನ್ನ, ಆ ಕಾಲೇಜ್ ಬಿಲ್ಡಿಂಗ್ಗಳನ್ನ, ಅಲ್ಲಿ ಕೊಡಗಿನ ನಾಲ್ಕು ಎಕರೆ ಜಮೀನನ್ನ ಅವರು ಹೋರಾಟ ಮಾಡಿ ಉಳಿಸಿಕ್ಕಿದ್ದಾರೆ. ಇಲ್ಲಿಂದ ಎಂಟು ಗುಂಟೆ ಮಾಲೂರು ಟೌನಲ್ಲಿ ಅದಕ್ಕೂ ಒಂದು ಕೇಸ್ ಹಾಕಿದ್ದೀನಿ, ಅದು ಉಳಿತದೆ. ಇಲ್ಲ ಸಲ್ಲದ ಆರೋಪಗಳು ಮಾಡಿ ಜನಾಂಗ ದಿಕ್ಕು ತಪ್ಪಿಸ್ತಕ್ಕಂಥದ್ದು, ಮಾಲೂರು ಜನಾಂಗಕ್ಕೆ ಕೆಟ್ಟ ಸುದ್ದಿ ಹಬ್ಬಿಸ್ತಕ್ಕಂಥದ್ದು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಜನಾಂಗ ನಿಮ್ಗೆ ಉತ್ತರ ಕೊಡುತ್ತೆ. ಎಚ್ಚರಿಕೆಯಿಂದ ಮಾತಾಡಿ. ಸಮಾಜದ ಬಗ್ಗೆ ಮಾತಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡೋದು ನನಗೆಲ್ಲರಿಗೂ ಎಚ್ಚರಿಕೆ ಕೊಡ್ತಾ ಈ ಮೂಲಕ. ನಿಮ್ದು ಏನಾದರೂ ಇದ್ದರೆ ಸಮಾಜದ ಒಟ್ಟಿಗೆ ಬಂದು ಕೂತು ಚರ್ಚೆ ಮಾಡಿ, ನಮ್ಮಲ್ಲಿಂಥ ತಪ್ಪುಗಳಾಗ್ತಿದೆ ಸರಿ ಮಾಡ್ಕೊಳ್ಳಿ ಅಂತೇಳಿ ನಿಮ್ಗೆ ಸ್ವಾಗತ ಮಾಡ್ತೀರಿ ನಾವು. ಅದು ಬಿಟ್ಟು ಆಚೆ ಕಡೆ ಹೋಗಿ ನಿಮ್ಗೆ ಇಷ್ಟ ಇಷ್ಟ ಬಂದ ರೀತಿಯಲ್ಲೆಲ್ಲ ಬಿಹೇವ್ ಮಾಡ್ತಕ್ಕಂಥದ್ದು ಇವೆಲ್ಲ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮೇಲೆ ಮಾನ ನಷ್ಟ ಮೊಕದ್ದಮೆ ಹೂಡೋಕ್ಕೂ ನಾವು ಹಿಂದಕ್ಕೆ ಹೋಗಲ್ಲ. ಗಮನ ಇಟ್ಕೊಳ್ಳಿ. ಸಮಾಜನ ಬೀದಿ ಹೇಳೋ ಕೆಲಸ ಮಾಡಿದ್ರೆ ಯಾರೂ ಸಹಿಸಲ್ಲ. ಸಮಾಜದ ಒಟ್ಟಿಗಿರ್ತೀರಾ, ನಾವು ಸಹಕಾರ ಕೊಡ್ತೀರಿ, ಬನ್ನಿ, ನಾವು ಸ್ವಾಗತ ಮಾಡ್ತೀರಿ. ಕೆಟ್ಟದ್ದು ಮಾಡೋಕ್ಕೆ ಹೋಗ್ಬೇಡಿ. ಇಡೀ ಜಿಲ್ಲೆ ಗಮನಿಸ್ತಾ ಇದೆ. ಎಲ್ಲ ಕುತ್ಕೊಂಡು ಅವನು ರಿಮೋಟ್ ಥರ ಆಡ್ಸೋಕೆ ಹೋದರೆ ನಾವು ಪ್ರಜ್ಞಾವಂತರೇ, ನಿನ್ನ ಆಟ ನಮ್ಮ ಹತ್ರ ನಡೆಯಲ್ಲ. ಈ ಆಟನ ಎಲ್ಲಿ ನಡೆಸ್ಬೇಕು ಅಲ್ಲಿ ನಡೆಸ್ಕೋಬೇಕು. ಯಾರೋ ಒಂದಿಬ್ಬರು ಬಿಟ್ಬಿಟ್ಟು ಇದು ಹಂಗೆ ಮಾಡು ಹಿಂಗೆ ಮಾಡು ಅಂದರೆ ಅದಕ್ಕೆಲ್ಲ ಬೆದರಂಥ ಜನ ನಾವಲ್ಲ. ನಮ್ಮ ಮುಖಂಡರು ಸಮರ್ಥವಾಗಿದ್ದಾರೆ ಎಲ್ಲರೂ. ಸರಿಯಾಗಿ ಉತ್ತರ ಕೊಡ್ತೀವಿ ನಾವು ನಿನಗೆ. ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆ ಆಗಲಿ ಎಲ್ಲಿ ಬರ್ತೀರೋ ಬಾ, ನಾವು ನಿಮ್ಗೆ ಉತ್ತರ ಕೊಡ್ತೀರಿ. ಒಂದ್ಸರಿ ಉತ್ತರ ಕೊಟ್ಟಿದ್ದೀರಿ ನಿಮಗೆ, ಮತ್ತೆ ಉತ್ತರ ಕೊಡ್ತೀರಿ. ಸಿದ್ಧವಾಗಿದ್ದೀರಿ ನಾವು. ಸಮಾಜಕ್ಕೆ ಕೆಟ್ಟದ್ದು ಬಯಸ್ತಕ್ಕಂಥದ್ದು ಬಿಡ್ಬೇಕು ಮೊದಲಿಗೆ. ಸಮಾಜಕ್ಕಿಂತ ದೊಡ್ಡ ವ್ಯಕ್ತಿ ನೀನು ಅಲ್ಲ. ಜಿಲ್ಲೆಲ್ಲ ಗಮನಿಸ್ತಾ ಇದ್ದಾರೆ ನಿನ್ನ, ನಿನ್ನ ಆಕ್ಟಿವಿಟೀಸ್ ಎಲ್ಲ ಗಮನಿಸ್ತಾ ಇದ್ದಾರೆ, ನಿನ್ನ ಚಲನವಲನ ಗಮನಿಸ್ತಾ ಇದ್ದಾರೆ. ಜಿಲ್ಲೆ ಇರ್ತಕ್ಕಂಥ ಮುಖಂಡರೆಲ್ಲ ಸಂಪರ್ಕದಲ್ಲಿ ಇದ್ದು ಮಾತಾಡ್ತಾ ಇದ್ದಾರೆ. ಹಣ ಈ ಥರ ಈ ಥರ ನಡೀತಾ ಇದೆ, ಯಾವುದು ಮಾಡಕ್ಕೆ ಬಿಡ್ತಾ ಇಲ್ಲ, ಸಮಸ್ಯೆಗಳು ತಂದಿಕ್ತಾವ್ರೆ, ಇಲ್ದಕ್ಕೆ ಸಲ್ಲದ ಆರೋಪಗಳು ಮಾಡ್ತಾರೆ, ಎಲ್ಲ ಗಮನಿಸ್ತಾ ಇದ್ದೆ. ದಯವಿಟ್ಟು ಈ ಮಾಧ್ಯಮ ಮುಖಾಂತರ ನಿಮಗೆ ನಾನು ಎಚ್ಚರಿಕೆ ಕೊಡ್ತೀನಿ, ಸಮಾಜನ ಬೀದಿ ಹೇಳೋ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಸಮಾಜಕ್ಕೆ ದ್ರೋಹ ಬಗ್ಗೆ ಅಂತ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಸಮಾಜದ ಒಟ್ಟಿಗಿರಿ, ಸಮಾಜ ನಿಮ್ಗೆ ಸಹಕಾರ ಕೊಡುತ್ತೆ. ಸಮಾಜಕ್ಕೆ ನೀವು ದ್ರೋಹ ಬಗ್ಗೆ ಕೆಲಸ ಮಾಡಿದ್ರೆ ಸಮಾಜ ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ಉತ್ತರ ಕೊಡ್ತೀವಿ ನಾವು, ಅದಕ್ಕೆ ರೆಡಿಯಾಗಿದ್ದೀರಿ ನಾವು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇಷ್ಟು ಮಾತು ಹೇಳ್ತಾ ಮಾಧ್ಯಮ ಮಿತ್ರರಿಗೆ ಒಂದು ದಿವಸ ಮಾತು ಮುಗಿಸ್ತಾ ಇದ್ದೀನಿ.
ಹಾಗೆ ನಮ್ಮ ಚಂದ್ರು ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿರ್ತಕ್ಕಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ.